Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯ. ಆತನು ಒಳ್ಳೆಯ ಕಾರ್ಯಗಳನ್ನು ಆತನು ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಆಮೇನ್. ಸೊ ಈ ಕೊಟ್ಟಿರ್ತಕ್ಕಂಥ ಈ ಒಳ್ಳೆಯ ಅವಕಾಶಕ್ಕಾಗಿ ಮೊದಲಾಗಿ ಕರ್ತನೆ ನಾನು ವಂದನೆ ತಿಳಿಸ್ತಾ, ನಿಮ್ಮೆಲ್ಲರಿಗೆ ಒಂದು ವಂದನೆ ತಿಳಿಸ್ತಾ, ಈ ಸಮಯದಲ್ಲಿ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯ. ಅಪ್ಪ ತಂದೆಯೇ, ಈ ಉದಯ ಕಾಲಕ್ಕಾಗಿ ಸ್ತೋತ್ರ ಕರ್ತನೆ ಸಪ್ಪ. ನಿನ್ನ ಕೃಪಾಸ್ತ ನಮ್ಮೆಲ್ಲರ ಮೇಲೆ ಇರಲಿ ರಾಜ. ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಪರಿಶುದ್ಧಾತ್ಮನ ಪ್ರಸನ್ನತೆ ನಮ್ಮ ಮೇಲೆ ಇರಲಿ ರಾಜ. ಒಂದು ವಾಕ್ಯವು ಅದು ಜೀವವುಳ್ಳದ ರಾಜ. ನಿನ್ನ ವಾಕ್ಯವು ಜೀವವುಳ್ಳದ ರಾಜ. ಆ ವಾಕ್ಯದಲ್ಲಿ ನಮಗೆ ಇದರಲ್ಲಿ ನಾವು ಏನು ಕಲಿತುಕೊಳ್ಳಬೇಕಾಗಿದೆ, ಏನು ನಮಗೆ ತಿಳಿಸಬೇಕಾಗಿದೆ ಕರ್ತನೆ, ನೀನು ತಿಳಿಸು, ನೀನು ರೂಪಿಸು, ನೀನು ಬಲಪಡಿಸು ರಾಜ. ನಿನ್ನ ಕೃಪಾಸ್ತ ಇರಲಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord. So ದೇವರು ಒಳ್ಳೆಯವರಾಗಿದ್ದಾರೆ. God is good at all the time. ಎಲ್ಲ ಸಮಯದಲ್ಲಿ ಕರ್ತನು ಒಳ್ಳೆಯವರಾಗಿದ್ದಾರೆ. ಆಮೇನ್. ಒಂದೊಂದು ದಿನವೂ ದೇವರು ನಮ್ಮನ್ನು ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯ ಆತನು ಮಾಡ್ತಾ, ಅದಕ್ಕಾಗಿ ಕರ್ತನಿಗೆ ಸ್ತೋತ್ರ. ಸೊ ನಾನು ಈ ದಿನದ ಒಂದು ಟೈಟ್ಲ್ ಈ ರೀತಿ ಕೊಡ್ತೀನಿ, ಹೊಸ ಸೃಷ್ಟಿ ಎಂಬುದಾಗಿ. ಹಲ್ಲೆಲೂಯ. ಹೊಸ ಸೃಷ್ಟಿ. ಇದಕ್ಕೆ ಆಧಾರವಾಗಿ ಗಲಾತ್ಯ ಬರೆದ ಒಂದು ಪತ್ರಿಕೆ 6ನೇ ಅಧ್ಯಾಯ 15 ವಾಕ್ಯ ಬಿ ಭಾಗ ಹೇಳ್ತಾ ಇದೆ. ಗಲಾತ್ಯ 6ನೇ ಅಧ್ಯಾಯ 15ನೇ ವಾಕ್ಯದ ಬಿ ಭಾಗ, ಹೊಸ ಸೃಷ್ಟಿಯೇ ಬೇಕು ಎಂಬುದಾಗಿ. ಅಲ್ಲಿ ಬಿ ಭಾಗ, ಎ ಭಾಗದಲ್ಲಿ ಎಲ್ಲ ಇದೆ. ಏನಿದೆ? ಸುನ್ನತಿ ಆಗುವುದರಲ್ಲಿ ಏನಿಲ್ಲ, ಸುನ್ನತಿಯಾಗದೇ ಇರುವುದರಲ್ಲಿ ಏನಿಲ್ಲ, ಹೊಸ ಸೃಷ್ಟಿಯೇ ಬೇಕೆಂಬುದಾಗಿ. ಸೊ ಹೊಸ ಸೃಷ್ಟಿ ನಮ್ಮೆಲ್ಲರಿಗೆ ಖಂಡಿತ ಅದು ಬೇಕಾಗಿದೆ. ನಾವು ಒಂದು ದಿವಸದಲ್ಲಿ ಹಳೆ ಲೋಕದಲ್ಲಿದ್ದೀವಿ, ಅಂದರೆ ನಾವು ಪಾಪದಲ್ಲಿದ್ದೀವಿ. ಹೊಸ ಸೃಷ್ಟಿ ಪ್ರತಿಯೊಬ್ಬ ಕ್ರೈಸ್ತ ಜೀವಿತದಲ್ಲಿ ಅದು ಸ್ಟಾರ್ಟಿಂಗ್. ಅಂದರೆ ಯೇಸುಸ್ವಾಮಿ ಆರಿಸಿಕೊಳ್ಳುವಾಗ ನಮ್ಮ ಜೀವಿತ ಅದು ಮಾರ್ಪಟ್ಟು ಆತನಲ್ಲಿ ಬರುವಾಗಲೇ ಅದು ಹೊಸ ಸೃಷ್ಟಿ ಎಂಬುದಾಗಿ. ಈ ಹೊಸ ಸೃಷ್ಟಿ ಎಂಬುದಾಗಿ ಹೇಳುವಾಗ ಒಂದು ನೀವು ಅಂದರೆ ಹೊಸ ಅಂದರೆ ನೀವು ಹೊಸ ಸೃಷ್ಟಿ ನಮ್ಮ ಜೀವಿತದಲ್ಲಿ ಯಾವಾಗಲೂ ಯೇಸುಸ್ವಾಮಿ ಆರಿಸಿಕೊಳ್ಳೋದಕ್ಕಿಂತ ಮುಂಚೆ ಹೇಗಿದ್ವಿ ನಮಗೆ ಅದು ಸೆಕೆಂಡ್ರಿ. ಯಾಕಂತೇಳಿ ಯೇಸುಸ್ವಾಮಿ ಆರಿಸಿಕೊಳ್ಳುವಾಗ ಯೇಸುಸ್ವಾಮಿ ನನಗಾಗಿ ನಿನಗಾಗಿ ಆತನ ಪ್ರಾಣ ಕೊಟ್ಟೆ, ತನ್ನ ರಕ್ತವನ್ನು ಕೊಟ್ಟು ನಮ್ಮನ್ನು ಕ್ರಯ ಕೊಟ್ಟು ತೆಗೆದುಕೊಂಡಿರುವಾಗ ಆ ತೆಗೆದುಕೊಂಡ ಕ್ಷಣದಿಂದಲೇ ನಾವೆಲ್ಲರೂ ಹೊಸ ಸೃಷ್ಟಿಗಳಾಗ್ತೀವಿ. ಹಲ್ಲೆಲೂಯ. ಈ ಹೊಸ ಸೃಷ್ಟಿ ಆದ ನಂತರ ಮತ್ತೆ ನಾವು ಹಳೆ ಕಾರ್ಯಗಳನ್ನು ಮಾಡಬಾರ್ದು. ದೇವ್ರಿಗೆ ಭಾಳ ಇಷ್ಟ. ಯಾಕೆ ಹೇಳಿ? ಯೇಸುಸ್ವಾಮಿ ವಾಗ್ದಾನ ಇದೆ, ಏನಂದ್ರೆ ಹೋಗಿರಿ ಎಲ್ಲ ಕಡೆ ನೀವು ತಂದೆ ಮಗ ಪವಿತ್ರ ಆತ್ಮ ದೀಕ್ಷೆಯನ್ನು ಕೊಡಿಸ್ರಿ ಮತ್ತು ನನ್ನ ಶಿಷ್ಯರಾಗಿ ಮಾಡ್ರಿ ಎಂಬುದಾಗಿ. ಸೊ ನಮ್ಮ ಹೊಸ ಸೃಷ್ಟಿ ಎಂಬುದಾಗಿ ನೋಡುವಾಗ ನಮ್ಮಲ್ಲಿ ಯಾವುದು ಜಾತಿ ಬದಲಾವಣೆ ಇಲ್ಲ, ಅಥವಾ ನಮ್ಮ ಯಾವುದು ನಾವು ಇರ್ತಕ್ಕಂಥ ಸ್ಥಿತಿಯಲ್ಲಿ ಯಾವುದು, ಆದರೆ ನಮ್ಮಲ್ಲಿ ಒಂದು ಹೊಸ ಸೃಷ್ಟಿ ಬೇಕು. ಏನಂದರೆ ಹೊಸ ಸೃಷ್ಟಿ ಏನಂದರೆ ಯೇಸು ಸ್ವಾಮಿ ಆರಿಸಿಕೊಳ್ಳುವಾಗ ನಮ್ಮಲ್ಲಿ ಪರಿಶುದ್ಧತೆ ಉಂಟಾಗಿ, ಸೊ ಒಂದು ರೂಪಿಸ್ಬೇಕು ನಾವು. ಈಗ ನಮ್ಮಲ್ಲಿ ಒಂದು ರೂಪ ಬರುವಾಗ, ಯೇಸು ಸ್ವಾಮಿ ನಮ್ಮನ್ನು ಆರಿಸಿಕೊಳ್ಳುವಾಗ, ನಾವು ಹೊಸ ಸೃಷ್ಟಿಯಾಗಿ ದೇವರು ನಮ್ಮನ್ನು ಆರಿಸಿಕೊಳ್ಳುವಾಗ, ಆ ಕ್ಷಣದಿಂದ ಹಳೆಯ ಜೀವಿತದಲ್ಲಿ ಇರ್ತೀವಲ್ಲ, ಹಳೆಯ ಜೀವಿತ, ನಮ್ಮ ಜೀವಿತ ಬಿಫೋರ್ ಯೇಸು ಸ್ವಾಮಿ ಆರಿಸಿಕೊಳ್ಳೋಕೆ ಮುಂಚಿತ ಜೀವಿತ, ಆ ಜೀವಿತದಲ್ಲಿ ನಾವು ಮಾಡಿರ್ತಕ್ಕಂಥ ದೇವರ ವಾಕ್ಯಕ್ಕೆ ವಿರೋಧವಾಗಿರ್ತಕ್ಕಂಥ ಎಲ್ಲ ಕಾರ್ಯಗಳು, ಸೊ ನೆನಪಿರಲಿ, ದೇವರ ವಾಕ್ಯಕ್ಕೆ ವಿರೋಧ ಎಲ್ಲ ಕಾರ್ಯಗಳು ನಾವು ಮಾಡಿರ್ತೀವಿ. ಸೊ ಈ ಹೊಸ ಸೃಷ್ಟಿಯಲ್ಲಿ ಅವುಗಳನ್ನು ನಾವು ಮಾಡಲೇಬಾರದು ಎಂಬುದಾಗಿ. ಸೊ ಮಾಡದೇ ಇರುವಾಗ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ಸೊ ನೆನಪಿರಲಿ, ಈ ಹೊಸ ಸೃಷ್ಟಿಯಲ್ಲಿ ಯೇಸು ಸ್ವಾಮಿ ಆರಿಸಿಕೊಂಡ ನಂತರ ನಮ್ಮ ಜೀವಿತದಲ್ಲಿ ಹಳೆ ಜೀವಿತದಲ್ಲಿರ್ತಕ್ಕಂಥ ಕ್ರಿಯೆಗಳನ್ನು, ಕಾರ್ಯಗಳನ್ನು, ಮಾತು ಅಥವಾ ನಮ್ದು ಎಲ್ಲ ಒಂದು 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 ಮಾರ್ಪಾಟಿರ್ಬೇಕು. ದಿನ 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 ನಮ್ಮಲ್ಲಿ ಹೊಸ ಸೃಷ್ಟಿ ಆಗ್ತಾ ಇರ್ಬೇಕಂತ, ಅಂದರೆ ಶುದ್ಧತೆ ಆಗ್ತಿರ್ಬೇಕು. ಒಂದೇ ಸಲ ಹೊಸ ಸೃಷ್ಟಿ ಆಗ್ತೇವೆ ನಾವು, ಆದರೆ ನಮ್ಮಲ್ಲಿ ಅನುದಿನ ಶುದ್ಧತೆ ಆಗ್ತಿರ್ಬೇಕು. ಸೊ ಇನ್ನೊಂದು ವಾಕ್ಯ ಹೇಳ್ತದ, ಯೋಹಾನ ಬರೆದ 3ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, ಜಾನ್ ಚಾಪ್ಟರ್ 3ನೇ ಅಧ್ಯಾಯದಲ್ಲಿ 5ನೇ ವಾಕ್ಯ ಹೇಳ್ತದ. ಸೊ ಅದಕ್ಕೆ ಯೇಸು, ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದಿದ್ದರೆ ದೇವರಾಜ್ಯಕ್ಕೆ ಸೇರಲ್ಲ. ಇದು ಮುಖ್ಯವಾದ ವಿಷಯ. ಹೊಸ ಸೃಷ್ಟಿ ಅಂತ ನೋಡುವಾಗ ಸೊ ದೇವರು ಅಲ್ಲಿ ಹೇಳ್ತಾರೆ, ನಿಜ ನಿಜವಾಗಿ ಹೇಳ್ತಾರೆ. ದೇವರು ಅಂದ್ರೆ ಏನು ಹೇಳ್ತಾರ? ನಿಜ ನಿಜವಾಗಿ ಹೇಳ್ತಾರೆ, ಒಬ್ಬನು ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದಿದ್ದರೆ ದೇವರಾಜ್ಯಕ್ಕೆ ಸೇರಲಾರನು. ಸೊ ನೀರಿನಿಂದ ಎಂಬುದಾಗಿ ಹೇಳುವಾಗ ನಿಮಗೆ ತಿಳಿದಿರುವ ಹಾಗೆ ದೀಕ್ಷಾಸ್ನಾನ. ಸೊ ಖಂಡಿತ ಅದು ಮುಖ್ಯವಾದ ಘಟ್ಟ ಒಂದು ಕ್ರೈಸ್ತ ಜೀವಿತದಲ್ಲಿ. ಆ ದೀಕ್ಷಾಸ್ನಾನ ಒಂದು ಅದೇ ಒಂದು ನಮಗೆ ಅದು ಒಂದು ಟಿಕೆಟ್, ಅಂದರೆ ನಾವು ಹೇಳ್ತೀವಲ್ಲ ಪರಲೋಕ ಹೋಗೋದಕ್ಕೆ ಒಂದು ಟಿಕೆಟ್. ಸೊ ಈಗ ನಾವೊಂದು ಬಸ್ಸಿಗೆ ಹೋಗ್ಬೇಕಾದ್ರೆ ನಮಗೊಂದು ಟಿಕೆಟ್ ಕೊಡ್ತಾರೆ, ಅಥವಾ ನಾವು ಬೇರೆ ದೇಶಕ್ಕೆ ಹೋಗೋಕೆ ಪಾಸ್ಪೋರ್ಟ್ ಸಿಗ್ತದೆ, ಅಥವಾ ನಾವು ಒಂದು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಟ್ರೈನ್ ಟಿಕೆಟ್ ಸಿಗ್ತದೆ. ನಾವು ಈ ರೀತಿ ಒಂದು ಕನ್ಫರ್ಮೇಷನ್. ಸೊ ಇಲ್ಲಿ ದೇವರ ವಾಕ್ಯ ಹೇಳುವಾಗೆ ನಿಮಗೆ ಖಂಡಿತವಾಗಿ ಹೊಸ ಸೃಷ್ಟಿಯಲ್ಲಿ ನಾವು ಬರುವಾಗ ಯೇಸುಸ್ವಾಮಿ ಆರಿಸಿಕೊಂಡು, ಯೇಸುಸ್ವಾಮಿ ನಮ್ಮನ್ನು ಪಾಪಗಳಿಂದ ತೊಳೆದು ಶಾಪಗಳನ್ನು ಆತನು ಆ ಕಲ್ವಾರು ಶಿಲುಬೆಯಲ್ಲಿ ನಮಗೆಲ್ಲವನ್ನು ಹೊತ್ತುಕೊಂಡು ಎಂಬುದಾಗಿ ಆತನಲ್ಲಿ ಪೂರ್ಣವಾಗಿ ನಂಬಿಕೆ ಇಟ್ಟು ಪೂರ್ಣವಾಗಿ ನಾವು ನಂಬಿಕೆ ಇಡುವಾಗ ಈ ದೀಕ್ಷೆ ಸ್ಥಾನ ಅಂದರೆ ಯಾವಾಗ ಆಗ್ತದ? ಸೊ ನಮ್ಮಲ್ಲಿ ಮಾನಸಾಂತರ ಆಗಿರಬೇಕು ಮತ್ತು ಆವಾಗ ನಮ್ಮಲ್ಲಿ ಪರಿಪೂರ್ಣ ದೇವರಲ್ಲಿ ನಂಬಿಕೆ ಇರಬೇಕು. ದೇವ್ರ ವಾಕ್ಯ ಹೇಳ್ತದ, ಪೂರ್ಣ ಹೃದಯದಿಂದಲೂ ಪೂರ್ಣ ಶಕ್ತಿಯಿಂದಲೂ ಆತನ ನಾವು ಪ್ರೀತಿಸುವರಾಗಿರ್ಬೇಕು. ಯಾವುದೋ ವಿಷಯಕ್ಕಾಗಿಲ್ಲ, ಯಾರೋ ಹೇಳ್ತಾರೆ ಎಂಬುದಾಗಲ್ಲ, ನಮ್ಮ ಹೃದಯದಲ್ಲಿ ಪೂರ್ಣವಾಗಿ ಆತನಿಗೆ ಸ್ಥಾನ ಕೊಡಬೇಕು.
ಒಂದು ಸಾರಿ ಯೇಸು ಸ್ವಾಮಿಗೆ ಹಾರ್ಟ್ ಇದೆಯಲ್ಲ, ಸ್ಥಾನ ಕೊಡುವಾಗ, ಸೊ ಆತನು ಇದನ್ನ ಅನುದಿನ ಅನುದಿನ ನಮ್ಮನ್ನು ಶುದ್ಧಿ ಮಾಡ್ತಾನಂತ ಇಲ್ಲಿ ವಾಕ್ಯ ಹೇಳ್ತದ. 5ನೇ ವಾಕ್ಯ, ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ಸೊ ನಮಗೆ ದೇವರ ರಾಜ್ಯ, ನಮಗೊಂದು ದೊಡ್ಡ ನಿರೀಕ್ಷೆ ಏನಂದರೆ ಪರಲೋಕ ನಿರೀಕ್ಷೆ ನಮಗೆ. ಆತನ ರಾಜ್ಯದಲ್ಲಿ ನಾವಿರಬೇಕು. ಮನುಷ್ಯನ ಪ್ರಾಣ ಯಾವಾಗ ಹೋಗುತ್ತೋ ಗೊತ್ತಿಲ್ಲ, ಈ ಆತ್ಮ ಇದೆಯಲ್ಲ, ಸೊ ಆತ್ಮ ನರಕಕ್ಕೆ ಹೋಗದ ಹಾಗೆ, ಆತ್ಮ ನಶಿಸಲ್ಪಡದ ಹಾಗೆ, ಆತ್ಮ ದಾಸತ್ವಕ್ಕೆ ಒಳಗಾಗದ ಹಾಗೆ, ಅದು ಎಲ್ಲಿ ಹೋಗ್ಬೇಕಂತ? ನಿತ್ಯವಾದ ರಾಜ್ಯಕ್ಕೆ ಹೋಗ್ಬೇಕಂತ. ಸೊ ಆ ನಿತ್ಯವಾದ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಕಂಡೀಷನ್ ಇದೆ, ಏನಂದರೆ ದೀಕ್ಷಾಸ್ನಾನ ಆಗಲೇಬೇಕು. ಹಾಲೆಲೂಯ. ಬ್ಯಾಪ್ಟಿಸಮ್ ಭಾಳ ಮುಖ್ಯವಾದ ಒಂದು ಘಟ್ಟ. ಸೊ ಅಲ್ಲಿ ಬ್ಯಾಪ್ಟಿಸಮ್ ಆಗಿ ಇನ್ನೂ ಸ್ವಲ್ಪ ವಿಷಯ ಇದೆ, ಏನಂದರೆ, ಸೊ ಒಬ್ಬ ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದಿದ್ದರೆ, ಸೊ ಅಲ್ಲಿ ಬರೀ ದೀಕ್ಷಾಸ್ನಾನ ಅಲ್ಲ, ಆತ್ಮದಿಂದ ನಾವು ಪರಿಶುದ್ಧರಾಗಬೇಕು. ನಮ್ಮ ಹೃದಯದ ನಾಯಕ, ಹೃದಯದ ಇನಿಯ, ಹೃದಯದ ಅರಸನು ಯೇಸು ಕ್ರಿಸ್ತನಿಗೆ ಆತ್ಮವನ್ನು ಪೂರ್ಣವಾಗಿ ನಾವು ಕೊಡಬೇಕೆಂಬುದಾಗಿ. ಸೊ ಈ ರೀತಿಯಾಗಿ ಕೊಡುವಾಗ, ಈ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಆ ಒಂದು ಕಾರ್ಯ ನಡೆಯುವಾಗ ನಾವು ಹೊಸ ಸೃಷ್ಟಿ ಆಗ್ತೀವಿ ಎಂಬುದಾಗಿ. ಸೊ ಹೇಳ್ತದ ವಾಕ್ಯಲ್ಲಿ, ಅದಕ್ಕೆ ಯೇಸು, ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ಹಾಲೆಲೂಯ. ಯೇಸು ಸ್ವಾಮಿ ಆರಿಸಿಕೊಂಡಿರ್ತಕ್ಕಂಥ ನಾನು, ನೀನು, ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಒಂದು ದೊಡ್ಡ ನಿರೀಕ್ಷೆ ನಿಮಗಿರಬೇಕು. ಏನಂದರೆ ಪರಲೋಕ ಎಂಬ ನಿರೀಕ್ಷೆ. ನಾವು ಊಟ ಮಾಡ್ತೀವಿ, ದುಡಿತೀವಿ, ಕೆಲಸ ಎಲ್ಲ ಸೆಕೆಂಡ್ರಿ. ಆದರೆ ನನ್ನ ನಿನ್ನ ಈ ಜೀವಿತದಲ್ಲಿ, ಈ ಒಂದು ಹೆಡ್ಡಲ್ಲಿ, ಈ ಒಂದು ತಲೆಯಲ್ಲಿ ಒಂದು ನಿರೀಕ್ಷೆ, ಶ್ರೇಷ್ಠವಾದ ನಿರೀಕ್ಷೆ ದೇವರ ರಾಜ್ಯ, ಅಂದರೆ ಪರಲೋಕಕ್ಕೆ ನಾವು ನಿರೀಕ್ಷೆ ಉಳ್ಳವರಾಗಿರ್ಬೇಕು. ಸೊ ಆ ಪರಲೋಕಕ್ಕೆ ನಿರೀಕ್ಷೆ ಉಳ್ಳವರಾಗಿರ್ಬೇಕಾದ್ರೆ ಮಾನಸಾಂತರ ಪಟ್ಟು ದೀಕ್ಷಾಸ್ನಾನ ತೊಗೊಂಡು ನಾವು ಸ್ಟಾರ್ಟಿಂಗಲ್ಲಿ ಭಾಳ ಸ್ಪೀಡಾಗಿ ಹೋಗಿ ಮತ್ತೆ ನಾವು ಬಿದ್ದು ಹೋಗ್ಬಾರ್ದು. ಮತ್ತೆ ಸೊ ಬಿದ್ದು ಹೋಗ್ಬಾರ್ದು. ಆತ್ಮದಲ್ಲಿ ನಂಬಿಕೆ ಕಡಿಮೆ ಆಗ್ಬಾರ್ದು. ಹೃದಯದ ರಾಜನಿಗೆ, ಹೃದಯದ ಅರಸನಿಗೆ ನಮ್ಮಲ್ಲಿ ನಂಬಿಕೆ ಕಡಿಮೆ ಆಗ್ಬಾರ್ದು. ಸೊ ಇಲ್ಲಿ ವಾಕ್ಯ ಹೇಳುವಾಗೆ ಮತ್ತೆ ನೆಕ್ಸ್ಟ್ ಕೆಳಗಡೆ ಹೇಳ್ತದ, ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮದಿಂದ ಹುಟ್ಟಿದ್ದು ಆತ್ಮವೇ, ನೀವು ಹೊಸದಾಗಿ ಹುಟ್ಟಬೇಕು ಎಂದು ನಾನು ನಿನಗೆ ಹೇಳಿದ್ದರಿಂದ ಆಶ್ಚರ್ಯ ಪಡಬೇಡ. ಹಾಲೆಲೂಯ. ಸೊ ಹಾಗಾಗಿ ನಾವು ಹೊಸ ಸೃಷ್ಟಿಯಲ್ಲಿ ನಾವು ಹೊಸದಾಗಿ ಖಂಡಿತವಾಗಿ ನಾವು ಹುಟ್ಟಲೇಬೇಕು. ಹಾಲೆಲೂಯ. ಸೊ ಸಮಯ ಆಗ್ತಾ ಇದೆ. ಕರ್ತನ ಚಿತ್ತಿದ್ರ ಈ ಮುಂದಿನ ದಿವಸದಲ್ಲಿ ಈ ಹೊಸ ಸೃಷ್ಟಿ ಎಂಬ ಕಾನ್ಸೆಪ್ಟಲ್ಲಿ ನಾನು ಇನ್ನೊಂದು ಸರಿ ಮಾತಾಡ್ತೀನಿ. ಸೊ ದೇವ್ರ ವಾಕ್ಯ ಹೇಳುವಾಗೆ ಈ ಹೊಸ ಸೃಷ್ಟಿ, ಈ ಹೊಸ ಸೃಷ್ಟಿಯಲ್ಲಿ ದೇವರು ಆರಿಸಿಕೊಂಡ ನಂತರ ಯೇಸು ಸ್ವಾಮಿ ನನಗಾಗಿ ನಿನಗಾಗಿ ಪ್ರಾಣ ಕೊಟ್ಟು ಆ ಕಲ್ವಾರಿ ಶಿಲುಬೆಯಲ್ಲಿ ಆತನ ಪ್ರಾಣ ಕೊಟ್ಟಿರುವಾಗ, ಆ ಒಂದು ನಂಬಿಕೆ ನಮ್ಮಲ್ಲಿರುವಾಗ, ಆ ದೃಢವಾದ ನಂಬಿಕೆಯಲ್ಲಿ ನಾವು ಬರುವಾಗ, ದೀಕ್ಷಾಸ್ನಾನ ತೆಗೆದುಕೊಂಡು ನಾವು ಆತ್ಮ ಅಭಿಷೇಕ ಹೊಂದಿಕೊಂಡವರಾಗಿ ಮತ್ತೆ ನಮ್ಮ ಜೀವಿತದಲ್ಲಿ ಹಳೆಯ ಕಾರ್ಯಗಳು ಬರಬಾರ್ದು. ಸೊ ದೇವರು ಕಂಡೀಷನ್, ದೇವ್ರು ಏನಂದ್ರೆ ಯೇಸು ಸ್ವಾಮಿ ಭಾಳ ಪ್ರೀತಿ ಮಾಡ್ತಾನೆ ನಮ್ಮನ್ನು. ಆತನ ಪ್ರೀತಿ ವರ್ಣಿಸೋದು ನಮ್ಮಿಂದ ಸಾಧ್ಯವಿಲ್ಲ. ಯಾಕೆ ಹೇಳಿ, ಏನು ಎದಕ್ಕಂತ ಎದಕ್ಕೆ ಹೇಳಿದ್ರೆ ಆತನ ತನ್ನ ಪ್ರಾಣವನ್ನೇ ಕೊಟ್ಟು ನಮ್ಗೆ ಆಗಿ ಪ್ರೀತಿ ಮಾಡಿದ. ಸೊ ಈ ಲೋಕದಲ್ಲಿ ನಾವು ಏನಾದರೂ ಕೆಲಸ ಮಾಡ್ತೀವಿ, ಯಾರಾದ್ರೂ ನಮ್ಗೆ ಏನಾದ್ರು ಹೆಲ್ಪ್ ಮಾಡಿದ್ರೆ ಅಥವಾ ನಮ್ಗೆ ಏನಾದರೂ ಸಹಾಯ ಮಾಡಿದ್ರೆ ನಾವು ಹೆಲ್ಪ್ ಮಾಡ್ತೀವಿ. ಆದರೆ ಅವ್ರು ನಮ್ಗೆ ಏನು ಕೊಟ್ಟಿಲ್ಲ, ನಾವು ಹೆಲ್ಪ್ ಮಾಡಲ್ಲ ಅಥವಾ ನಮಗೆ ಆ ಮನಸ್ಸಿರಲ್ಲ. ಆದರೆ ತಂದೆಯಾದ ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಕಳಿಸಿರುವುದರಿಂದ ಆತನು ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನೇ ಕೊಟ್ಟು ನನಗಾಗಿ, ಯಾಕೆ ನಾನು ನೀನು ಆ ರಾಜ್ಯದೊಳಗೆ ಸೇರುವುದಕ್ಕಾಗಿ. ದೇವರ ವಾಕ್ಯ ಹೇಳ್ತದಲ್ಲ 3:5ರಲ್ಲಿ. ಸೊ ದೇವರ ರಾಜ್ಯಕ್ಕೆ ಸೇರುವುದಕ್ಕಾಗಿ ಯೇಸು ಸ್ವಾಮಿ ನನ್ನನ್ನು ನಿನ್ನನ್ನು ಆರಿಸಿಕೊಂಡಿದ್ದಾರೆ. ಹಾಲೆಲೂಯಾ. ಸಮಯ ಹೆಚ್ಚಾಗ್ತದೆ. ಅಪ್ಪ ತಂದೆಯೇ, ವಿಶೇಷವಾಗಿ ಈ ವಾಕ್ಯಕ್ಕಾಗಿ ಸ್ತೋತ್ರ ಯೇಸಪ್ಪ. ಈ ಹೊಸ ಸೃಷ್ಟಿಯಲ್ಲಿ ರಾಜ ಯೇಸಪ್ಪ, ಈ ವಾಕ್ಯವನ್ನು ಕೇಳತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ನಿನ್ನ ಕೃಪೆಯಲ್ಲಿ ರಾಜ, ಹೊಸ ಸೃಷ್ಟಿಯಾಗಿ ನೀನು ಆರಿಸಿಕೊಳ್ಳುವಾಗ, ಹೊಸ ಸೃಷ್ಟಿಯಾಗಿ ನೀನು ರೂಪಿಸಲ್ಪಡುವಾಗ, ನಿನ್ನಲ್ಲಿ ನಂಬಿಕೊಳ್ಳುವವರಾಗಿ ಬಂದು ರಾಜ, ನಿನ್ನಲ್ಲಿ ಪೂರ್ಣವಾಗಿ ತಂದೆ ಮಗ ಪವಿತ್ರಾತ್ಮ ದೀಕ್ಷೆಯನ್ನು ತೆಗೆದುಕೊಂಡವರಾಗಿ ಕರ್ತನೇ ಆತ್ಮದಿಂದ ಅಭಿಷೇಕ ಹೊಂದಿಕೊಂಡವರಾಗಿ ನಿನ್ನ ರಾಜ್ಯದಲ್ಲಿ ಯಾವಾಗಲೂ ಸೇರುವುದಕ್ಕೆ ಸ್ಥಿರವಾಗಿರುವ ಹಾಗೆ ಪ್ರತಿಯೊಬ್ಬರು ನೀನು ಬಲಪಡಿಸು ರಾಜ. ನಿನ್ನ ಕೃಪಾಸ್ಥಿರಲಿ. ಯೇಸು ನಾಮದಲ್ಲಿ ಪ್ರಾರ್ಥನೆ. ಆಮೇನ್, ಆಮೇನ್. Praise Lord, praise.